ಗುರುಗಳೇ, ಮಕ್ಕಳನ್ನು ಬೈಬೇಕೋ ಇಲ್ಲ ಪಾಲಕರನ್ನ ಬೈಬೇಕೋ?
ಸೊ ಇವತ್ತು ಹೀಗಿದ್ದಾರೆ ಮಕ್ಕಳು ಅನ್ನೋದಕ್ಕೆ ಕಾರಣ ಯಾರು? ಪಾಲಕರು, ಪೋಷಕರು ಅಥವಾ ಪೇರೆಂಟ್ಸ್. ಮದುವೆ ಆದಮೇಲೆ ಮಕ್ಕಳು ಅನ್ನೋ ಒಂದು ಸಿಸ್ಟಮ್ ಇದೆ. ಒಂದು ಕಡೆ ನಾವು ಏನು ಜಾಯಿಂಟ್ ಫ್ಯಾಮಿಲಿಗಳಿದ್ದನ್ನು ಕಳ್ಕೊಂಡು ನ್ಯೂಕ್ಲಿಯಸ್ ಫ್ಯಾಮಿಲಿಗಳಿಗೆ ಬಂದ್ಬಿಟ್ಟಿದ್ದೀವಿ.
ನಮಸ್ತೆ ವೀಕ್ಷಕರೇ, ಇಂದಿನ Samyukta Karnataka ದ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಯೋಗಿ ದೇವರಾಜ್ ಗುರುಗಳು. ಪೂಜ್ಯ ಗುರುಗಳನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಗಳೇ.
ನಮಸ್ತೆ.
Samyukta Karnataka ದ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇಂದು ಮಕ್ಕಳ ಬಗ್ಗೆ ಮಾತಾಡೋಣ ಅನ್ನಿಸ್ತು. ಗುರುಗಳೇ, ಮಕ್ಕಳನ್ನು ಬೈಬೇಕೋ ಇಲ್ಲ ಪಾಲಕರನ್ನ ಬೈಬೇಕೋ?
ಆಹಾ, ಬಹಳ ಒಳ್ಳೆಯ ಪ್ರಶ್ನೆ. ಪ್ರಾರಂಭದಲ್ಲೇ ಮಕ್ಕಳು ಇವತ್ತು ಏನಿದ್ದಾರೆ ಅದು ಪಾಲಕರ ಕೊಡುಗೆ.
ಖಂಡಿತ ಗುರುಗಳೇ.
ಸೊ ಇವತ್ತು ಹೀಗಿದ್ದಾರೆ ಮಕ್ಕಳು ಅನ್ನೋದಕ್ಕೆ ಕಾರಣ ಯಾರು? ಪಾಲಕರು, ಪೋಷಕರು ಅಥವಾ ಪೇರೆಂಟ್ಸ್.
ನಿಜ ನಿಜ.
ಅವರ ಅಡ್ರೆಸ್ಸನ್ನ ಕರೆಕ್ಟಾಗಿ ನಾವು ಮಾಡಿದ್ದೇ ಆದರೆ ಸಮಾಜದಲ್ಲಿ ಅವರು ಅದನ್ನು ಅವರ ಮಕ್ಕಳಿಗೆ ಕೊಡ್ತಾರೆ.
ಖಂಡಿತ ಗುರುಗಳೇ.
ಸೊ ನಾವು as you sow so you reap ಅಂತಾರಲ್ಲ, ಹಾಗೆ ನಾವು ಹೇಗೆ ಮಕ್ಕಳನ್ನು ಪಡಿತೀವಿ ಅಲ್ಲಿಂದ ಕೂಡ ಪ್ರಾರಂಭ ಆಗ್ತದೆ. ಭಾರತೀಯ ಸಂಸ್ಕೃತಿನಲ್ಲಿ ಯೋಗದಲ್ಲಿ ಇಂತಹ ಮಗುನೇ ನಾನು ಪಡಿಬೇಕು ಅಂತ ಕೂಡ ಜ್ಞಾನ ಇದೆ, ಅಲ್ಲಿಂದ ಪ್ರಾರಂಭ ಆಗುತ್ತೆ.
ಹ್ಞೂ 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 ಹ್ಞೂ
ಅನ್ಫಾರ್ಚುನೇಟ್ಲಿ ನಮ್ಮಲ್ಲಿ ಆ ಜ್ಞಾನವನ್ನು ಪ್ರಚಾರ ಪ್ರಸಾರ ಮಾಡ್ತಾ ಇಲ್ಲ.
ಓಕೆ.
ಸೊ ಇವತ್ತು ನಾವು ಅಡ್ರೆಸ್ ಮಾಡಬೇಕಾಗಿರೋದು ಪೋಷಕರಿಗೆ ವಿನಃ ಮಕ್ಕಳಿಗೆ ಅಲ್ಲ.
ಹಾಗಾದರೆ ಪಾಲಕರು ಯಾವ ರೀತಿ ತಮ್ಮ ಮಕ್ಕಳನ್ನು ಬೆಳೆಸಬೇಕು ಅಂತೇಳಿ ತಾವು ಹೇಳ್ತೀರಿ?
ಈಗ ಮೊದಲನೇದಾಗಿ ಮದುವೆ ಆದಮೇಲೆ ಮಕ್ಕಳು ಅನ್ನೋ ಒಂದು ಸಿಸ್ಟಮ್ ಇದೆ.
ಖಂಡಿತ.
ಮದುವೆ ಆಗಿದ ತಕ್ಷಣವೇ we should do one counselling.
ಹೌದು ಹೌದು
ಆ್ಯಕ್ಚುಲಿ ಅದು ಮೊದಲು ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದರಿಂದ ಆ ಕೌನ್ಸಿಲಿಂಗು ಗೊತ್ತಿಲ್ಲದೇನೆ ಆಗೋಗ್ಬಿಡ್ತಾ ಇತ್ತು.
ಹೌದು.
ವೆಸ್ಟರ್ನ್ ಕಂಟ್ರೀಸಲ್ಲಿ ಅದಕ್ಕೋಸ್ಕರ ಅಂತ ಸೆಂಟರ್ಸ್ ಇದೆ.
Okay
Pre marriage counselling, post marriage counselling, pre conceive counselling ಅಥವಾ ಡ್ಯೂರಿಂಗ್, ಆಮೇಲೆ ಪೋಸ್ಟ್, ಇದೆಲ್ಲ ಇದೆ.
okay okay. ಹ್ಞೂ ಹ್ಞೂ counselling.
ನಮ್ಮಲ್ಲಿ ಯಾವುದೂ ಇಲ್ಲ. ಒಂದು ಕಡೆ ನಾವು ಏನು ಜಾಯಿಂಟ್ ಫ್ಯಾಮಿಲಿಗಳಿದ್ದನ್ನು ಕಳ್ಕೊಂಡು ನ್ಯೂಕ್ಲಿಯಸ್ ಫ್ಯಾಮಿಲಿಗಳಿಗೆ ಬಂದ್ಬಿಟ್ಟಿದ್ದೀವಿ.
ಹೌದು
ಒಂದು ಫ್ಯಾಮಿಲಿ ಅಪ್ಪ ಅಮ್ಮ ಅಥವಾ ಮಕ್ಕಳು ಅಷ್ಟೇ, ಮುಗಿದೋಯ್ತು. ಮೊದಲಿನ ಒಂದು ವಿಚಾರಗಳಲ್ಲಿ ಇರುವಂತಹ ಕೌನ್ಸಿಲಿಂಗನ್ನು ಇವತ್ತು ನಾವು ಪ್ರೊಫೆಷನಲಾಗಿ ಕೊಡಬೇಕಾಗಿದೆ.
ಹೌದು.
ಅಂದರೆ ಗಂಡು ಬೇಕಾ ಹೆಣ್ಣು ಬೇಕಾ ಮೊದಲು, ಎಂತಹ ಗಂಡು ಬೇಕು, ತಮಾಷೆಗೆ ಹೇಳಬೇಕು ಅಂದರೆ ಮೊದಲೇ ಹೇಳ್ತಾ ಇದ್ರು, ಸ್ವಾಮಿ ವಿವೇಕಾನಂದಂತಹ ಮಗು ಬೇಕು.
ಹೌದು ಹೌದು.
ಯಾರಿಗೆ? ನಮಗಲ್ಲ, ಪಕ್ಕದ ಮನೆಯವ್ರಿಗೆ ಅಂತ. ಅದು ಆಗಬಾರ್ದು. ಅವರವರು ತೀರ್ಮಾನ ಮಾಡಬೇಕು, ನನಗೆ ಯಾವ ತರಹದ ಮಗು ಬೇಕು ಅಂತ.
ನಿಜ ನಿಜ.
ಅದೇ ತರಹದ ಮಗುವಿಗೆ ಏನು ಮಾಡಬೇಕು, ನನಗೆ ಅಂಥ ಮಗು ಆಗಬೇಕಾದ್ರೆ ಅನ್ನೋದು ಆ ಮದುವೆ ಆಗಿದ್ದ ತಕ್ಷಣವೇ ಒಂದು ಕೌನ್ಸಿಲಿಂಗ್. ಈಗ ನಮ್ಮಂಥ ಒಂದು ಯೋಗ ಟೀಚರ್ಸ್ ಹತ್ರ ಬಂದರೆ, ಮದುವೆ ಆಗಿರೋರು ಬಂದರೆ ಆ ಕ್ಲಾರಿಟಿನ ನಾವು ಕೊಡಬಹುದು.
ಖಂಡಿತ ಬಹಳ ಒಳ್ಳೆಯ ಸಲಹೆಯನ್ನು ನೀವು ನೀಡಿದ್ರಿ. ಬಹುಶಃ ಕೇಳುವವರೇ ಇಲ್ಲ ನಮ್ಮ ಹೆಣ್ಮಕ್ಳನ್ನು ನಿನ್ನ ಕಷ್ಟ ಏನು, ನಿನಗೇನು ಬೇಕು ಅಂತ. ನಿಜವಾಗ್ಲೂ ತುಂಬ ಉಪಯುಕ್ತವಾದಂತಹ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಇದನ್ನು ನಾವೆಲ್ಲ ಅನುಸರಿಸಿದ್ರೆ ನಮ್ಮ ನಮ್ಮ ಕುಟುಂಬಗಳಲ್ಲಿ ಬಹಳಷ್ಟು ನೆಮ್ಮದಿಯನ್ನು, ಶಾಂತಿಯನ್ನು ಪಡ್ಕೊಳ್ಬೋದು ಅಂತ ನಾನು ಭಾವಿಸ್ತಾ ಸಂಚಿಕೆಯನ್ನು ಸಮಾಪ್ತಿ ಮಾಡ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಹೊಸ ವಿಷಯಗಳಿಂದ ಗುರುಗಳಿಂದ ಪಡ್ಕೊಳ್ಳೋಣ ಅಂಥೇಳಿ ವಿರಾಮವನ್ನು ಕೊಡ್ತಿದ್ದೇನೆ. ನಮಸ್ಕಾರ.